ಮಂಡ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸರ್ಕಾರದಿಂದ ಸಾಲ ಸೌಲಭ್ಯದ ಜೊತೆಗೆ ಉದ್ಯಮಕ್ಕೆ ಅಡಿಪಾಯ ಹಾಕಲು ಸಜ್ಜಾಗಿದೆ ಜೆಆರ್ ಎಂಟರ್ಪ್ರೈಸಸ್ ಮಾಲೀಕರಾದ ವೆಂಕಟೇಶ್ ಪ್ರಸಾದ್ ರವರು ನಿರುದ್ಯೋಗ ಯುವಕರು ಸ್ವಾವಲಂಬಿ ಜೀವನ ನಡೆಸಲು ಒಂದು ಸುವರ್ಣಾವಕಾಶ ಕೊಡ್ತಿದ್ದಾರೆ. ಶಾಮಿಯಾನ ಬಿಸ್ನೆಸ್ ಮಾಡುವ ಆಸೆ ನಿಮಗಿದ್ಯಾ? ಬನ್ನಿ ಹಾಗಿದ್ರೆ ಈ ಉದ್ಯಮದ ಬಗ್ಗೆ ಮಾಹಿತಿಯ ಜೊತೆಗೆ ಶಾಮಿಯಾನ, ಚೇರ್, ಊಟದ ಟೇಬಲ್, ಫ್ಯಾನ್ಸ್ ಹಲವು ಉದ್ಯಮಕ್ಕೆ ಬೇಕಾದ ಸಲಕರಣೆಗಳನ್ನು ಮೂರು ತಿಂಗಳ ಅವಧಿಗೆ ಸೊನ್ನೆ ಪರ್ಸೆಂಟ್ ಬಡ್ಡಿ ದರದಲ್ಲಿ ಸರ್ಕಾರದ ಪಿಎಂಇಜಿಪಿ ಹಾಗೂ ಖಾದಿ ಬೋರ್ಡ್ ಸಬ್ಸಿಡಿ ಸಹಯೋಗದೊಂದಿಗೆ ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯಕ್ಕೆ ಕೊಟೇಶನ್ ಒದಗಿಸಲಾಗುತ್ತೆ. ಸಂಪರ್ಕಿಸಿ ಜೆಆರ್ ಎಂಟರ್ಪ್ರೈಸಸ್, ಎರಡನೇ ಮುಖ್ಯ ರಸ್ತೆ, ವಿವೇಕಾನಂದ ರಸ್ತೆ, ಅಶೋಕನಗರ, ಮಂಡ್ಯ.
ನಾನು ಜೆ ಆರ್ ಎಂಟರ್ಪ್ರೈಸಸ್ ಮಾಲೀಕರು ಮಾತಾಡ್ತಾ ಇರೋದು, ಡಿ ವೆಂಕಟೇಶ್ ಪ್ರಸಾದ್. ಇಲ್ಲಿ ನಾವು ಜೆ ಆರ್ ಎಂಟರ್ಪ್ರೈಸಸ್ಸಲ್ಲಿ ಚೇರು, ಟೇಬಲು, ಶಾಮಿಯಾನ ಮತ್ತು ಎಲ್ಲ ತಯಾರು ಮಾಡ್ತಾಯಿದ್ದೀವಿ. ನಾವು ತಯಾರು ಮಾಡಿ ಮತ್ತು ಡಿಸ್ಟ್ರಿಬ್ಯೂಟ್ರ್ ಮಾಡ್ತೀವಿ. ಶಾಮಿಯಾನ ಅಂಗಡಿಯವರಿಗೆ ಜೀರೋ ಪರ್ಸೆಂಟಲ್ಲಿ ಸಾಲ ಸೌಲಭ್ಯ ದೊರೀತದೆ. ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಇಲ್ಲಿ ಮಂಡ್ಯದಲ್ಲಿ ನಾನು ಮಾಡ್ತಾಯಿದ್ದೀನಿ. ಸರ್ಕಾರದಿಂದ P M E G P loan ನಿಮಗೆ ಖಾದಿ ಭಂಡಾರದಿಂದ ಹತ್ತು ಲಕ್ಷ, ಐದು ಐದು ಲಕ್ಷ ನಿಮಗೆ ಸಾಲ ಸೌಲಭ್ಯ ಸಿಗುತ್ತದೆ. ಅದರಲ್ಲಿ ನಿಮಗೆ ಸಬ್ಸಿಡಿನೇ ಒಂದು ಹತ್ತು ಲಕ್ಷಕ್ಕೆ ಮೂರುವರೆ ಲಕ್ಷ ಸಬ್ಸಿಡಿ ಸಿಗುತ್ತೆ. ಮತ್ತು ಐದು ಲಕ್ಷಕ್ಕೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಸಬ್ಸಿಡಿ ಸಿಗುತ್ತೆ.